ಸಂಸದ ಪ್ರಥಪ್ ಸಿಂಹ ಹಾಗೂ ಮಾಜಿ ಸಚಿವ kseshwarappa ವಿರುದ್ಧ ಕೆಪಿಸಿಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಯ್ಯದ್ ಫಾರೂಕ್ ಆಕ್ರೋಶ.
ನಮಸ್ಕಾರ, ನನ್ನ ಹೆಸರು Syed Farooq, state organiser secretary K P C C minority. ವಿಷಯ ಏನಂದ್ರೆ, ಆ ಈಶ್ವರಪ್ಪ ಫುಲ್ ಹುಚ್ಚಾನೆ. ಆಮೇಲೆ ರೇಣುಕಾಚಾರ್ಯ ಇದ್ದಾನಲ್ಲ, ಅವನು ಹುಚ್ಚಾನೆ. ಇಲ್ಲ ರೀ, ನೀವೆಲ್ಲ ಟಿಪ್ಪು ಸುಲ್ತಾನ್ ಹೇಳ್ತಾರೆ, ಟಿಪ್ಪು ಸುಲ್ತಾನ್ ಚಪ್ಪಲಿ ಬಿಟ್ರೆ ಆ ಲಾಯಕ್ ಇಲ್ಲ ನೀವೆಲ್ಲ. ಟಿಪ್ಪು ಅಂದ್ರೆ ನೀವಂದ್ರೆ ಏನ್ರಿ? ಆ ಬರೀ ಇದೆ ತರಲೆ ಬುದ್ಧಿ ನಿಮ್ದು. ಜನ ಮೊದ್ಲಿನ ಪಾಠ ಕಲ್ಸಿದಾರೆ, ನಿಮ್ಗೆ ಮನೇಲಿ ಕೂಡ್ಸಿದಾರೆ, ತಿರ್ಗಾ ಕೂಡ್ಸ್ಬೇಕಾ ನಿಮ್ಗೆ ಜನ? ಆ ಯಾಕೆ ಈ ತರ ಕೆಟ್ಟ ಬುದ್ಧಿ? ಅರೇ ಈಶ್ವರಪ್ಪ, ನೀನ್ ಹೇಳ್ತಾನೆ ದೇಶ ಭಕ್ತಿ ಅವನಂತಾನಲ್ಲ, ದೇಶಭಕ್ತಿ ಅಂದ್ರೇನು ಪ್ರತಾಪ? ಮೈಸೂರು ಎಂ ಪಿ ದೇಶ ದ್ರೋಹಿ ಕೇಸ್ ಹಾಕ್ಬೇಕು ಅವನ ಮೇಲೆ, ನಿನ್ ಮೇಲೇನು ಕೇಸ್ ಹಾಕ್ಬೇಕು ನೀನ್ ಮಾತಾಡಿರೋದು ಗೊತ್ತಾ? ಏನ್ ಏನು ಕೆಲಸ ಮಾಡೇ ಮಾಡ್ಬಿಡಿದೆ ನಾನು? ಆ ನಮ್ ಸಂಸತ್ ಭವನಲ್ಲಿ ಅಟ್ಯಾಕ್ ಮಾಡ್ಸಿ ಅವನೇ ಬೇಕಾ? ಹೆಂಗ್ ಕೊಟ್ಟ ಅವ್ನ್ ಪಾಸು? ಎಲ್ಲಿದ್ದೇನೆ ಅವನು? ಪ್ರತಾಪ ಬಂದ್ ಮೀಡಿಯಾ ಮುಂದೆ ಮಾತಾಡಪ್ಪ. ಎಲ್ಲಿ ಮನೇಲಿ ಹೋಗಿ ಮನೆಗ್ ಬಿಟ್ಟಿದ್ದಾನೆ ಒಳಗಡೆ? ಮನೆ ಬಂದು ಮ- ಇದ್ ಮಾಡಿ ಮ- ಏನಾಯ್ತು ಹೇಗ್ ಕೊಟ್ಟ ಅಂತ ಹೇಳು ನೀನು, ಗೊತ್ತಾ? ಬರೀ ಬೇರೆಯವ್ರಿಗೆ ಹೇಳೋದಿಲ್ಲ ಈಶ್ವರಪ್ಪ. ನಿಮ್ ತರ ತರ್ಲೆ ಲೀಡರ್ಗಳಿಂದ ನಮ್ಮ ದೇಶ ಹಾಳಾಗ್ತಾ ಇರೋದು. ರೇಣುಕಾಚಾರ್ಯನು ತರ್ಲೆ, ನೀನು ತರ್ಲೇನೆ. ಮೊದ್ಲು ಮಾತಾಡೋದ್ ಮುಂಚೆ ಟಿಪ್ಪು ಸುಲ್ತಾನ್ ಯಾರಂತ ಸ್ಥಾನ ಮಾಡ್ಕೊಂಡ್ ಮಾತಾಡೋ ಪಾ. ಟಿಪ್ಪು ಸುಲ್ತಾನ್ ಯಾರಂತ ಇನ್ನು ಎರಡೆರಡು ಸತಿ ಯಾಕೆ ಹೇಳ್ತೀನಿ ನಿಮ್ಗೆ ಗೊತ್ತಾಗ್ಲಿ ಅಂತ ಈ ಸ್ಥಾನ ಮಾಡ್ಕೊಂಡು ಹೆಸರು ತಗೋಬೇಕಾ ನೀವು, ಗೊತ್ತಾ? ಇನ್ನೊಂದ್ಸತಿ ಕ್ಷಮೆ ಕೇಳಿ ರೇಣುಕಾಚಾರ್ಯ. ಯಾರ್ಯಾರು ಕಾಂಜಿ ಪಿಂಜಿ ಎಲ್ಲ ಇರ್ತಾರೆ, ಅವ್ರ ಲಾಯಕ ಇಲ್ಲ ರಾಜಕೀಯ ಹಾಗೆ. ಅವರೆಲ್ಲ ಟಿಪ್ಪು ಸುಲ್ತಾನ್ ಬಗ್ಗೆ ಏನು ಏರ್ಪೋರ್ಟ್ ಏನ್ ಮಡಗ್ಬಿಟ್ರ ಈಗ? ಮಳೆ ಟೈಮಲ್ಲಿ ಮಡಗನ ಅವ್ರದ್ದು ಬಹಳ ನಮ್ಮ ಕ- ಕ- ದೇಶ ಮೇಲೆ ಇದೈತೆ, ಪ್ರೀತಿ ಐತೆ, ಬಹಳ ದೇಶ ಪ್ರೇಮಿ ಕೆಲಸ ಮಾಡಿದವರು ಟಿಪ್ಪು ಸುಲ್ತಾನು. ನಿಮ್ ತರ ತರಲೇ ಇಲ್ಲ ಅವರು ಬುದ್ಧಿ. ಅವ್ರ ಚಪ್ಪಲಿ ಬಿಡ ಆ ಲಾಯಕಿಲ್ಲ ನೀವೆಲ್ಲ ಲೀಡರ್ಗಳು. ನಿಮ್ ಮಾತಾಡೋದು ಆ ದೇಶಭಕ್ತಿ ಅಂತಾನೆ ಪ್ರತಾಪಾಗೆ. ಎಂ ಪಿ ಪ್ರತಾಪನ್ಗೆ ದೇಶಭಕ್ತಿ ಅಂತಲ್ಲಪ್ಪ ಈಶ್ವರಪ್ಪ. ನಿನ್ಗೇನು ದೇಶ ದ್ರೋಹಿ ಕೇಸ್ ಆಗ್ಬೇಕಾ? ಅವನ ಮೇಲೆ ದೇಶ ದ್ರೋಹಿ ಕೇಸ್ ಆಗ್ಬೇಕು, ಅವ್ನ ಪಿ ಎಂ ಎಲ್ ಎಲ್ಲ. ನೀವೆಲ್ಲ ದೇಶನ ಹಾಳು ಮಾಡ್ಬೇಕು ಬಂದಿರೋದು ನೀವು. ಏನೇ ಮಾತಾಡೋದ್ ಮುಂಚೆ ನಾನು ಏನ್ ಮಾತಾಡ್ತೀನಿ ಮಾತಾಡಪ್ಪ, ನೀನ್ ಕೇಳ್ಕೊಂಡು. ನಿನ್ಗೇನಾರ ಬಾಯಿ ಇರೋದು, ನಮ್ಗೇನು ಬಾಯಿ ಐತೆ. ಟಿಪ್ಪು ಬಗ್ಗೆ ಅವ್ರ ಬಗ್ಗೆ ಹೇಳೋದ್ ಮುಂಚೆ ಮೊದ್ಲು ನಾನು ಏನ್ ಹೇಳ್ತೀನಿ ಅಂತ ಮಾತಾಡ್ಕೊಂಡು ಆಮೇಲೆ ಮಾತಾಡು. ಮೊದ್ಲನೇ ರೇಣುಕಾಚಾರ್ಯ ನಿಮ್ ಮನೆಗ್ ಕೂಡ್ಸಿದಾರೆ ಜನ. ಮೊದ್ಲನೇ ಹುಚ್ಚ ಆಗ್ಬಿಡಿ ಈಶ್ವರಪ್ಪ, ರೇಣುಕಾಚಾರ್ಯ ಎಲ್ಲ ಹುಚ್ಚ ಆಗ್ಬಿಟ್ಟಿದ್ದಾರೆ. ಅತ್ನಾಡೋರೆಲ್ಲ ಇವಾಗೆಲ್ಲ ಮೆಂಟಲ್ ಹಾಸ್ಪಿಟಲ್ ಸೇರ್ಸ್ರೆ ಒಳ್ಳೇದಂತ ನಾನು ಹೇಳ್ತೀನಿ ನಮ್ಮ ಕರ್ನಾಟಕ ಬಿಜೆಪಿ ಅಧ್ಯಕ್ಷನ್ಗೆ. ಜೈ ಹಿಂದ್, ಜೈ ಕರ್ನಾಟಕ.